ನಮಸ್ಕಾರ, ನಾನು ಶುಭ. ಹಳೆ ಬಾಟೆಲ್, ಹಳೆ ಬಟ್ಟೆಗಳಿದ್ದರೆ ಸಾಕು, ಒಂದು ಸುಂದರವಾದ ವಸ್ತುನು ನೀವೇ ಮನೆಯಲ್ಲಿ ರೆಡಿ ಮಾಡ್ಕೋಬೋದು. ನಾನು ಬಾಟೆಲ್ ಮುಚ್ಚಳ ಇತ್ತು, ಮುಚ್ಚಳದನ್ನು ರೌಂಡಾಗಿ ಚಾಕು ಸ್ವಲ್ಪ ಬಿಸಿ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಅಷ್ಟೇ ಈ ಥರ ಮುಚ್ಚಳ ಅಲ್ಲೇ ಆದರೂ ಕಟ್ ಮಾಡ್ಕೋಬೋದು, ಇಲ್ಲ ವಾಟರ್ ಬಾಟೆಲ್ ಇರುತ್ತಲ್ಲ, ಬಾಟೆಲ್ನೇ ಒಂದು ಸ್ವಲ್ಪ ರೌಂಡಾಗಿ ಕಟ್ ಮಾಡ್ಕೊಬಿಡಿ. ಲೆಗಿನ್ಸ್ ಪ್ಯಾಂಟ್ಗಳು ಹಳೇದಾಗ್ಬಿಟ್ಟಿತ್ತು, ಆ ಬಟ್ಟೆಯಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೀವು ಲೆಗಿನ್ಸ್ ಪ್ಯಾಂಟು, ಫ್ಲಾಜೋ, ಇಲ್ಲ ಟೀ ಶರ್ಟು, ಬೆಡ್ಶೀಟು, ಸೀರೆ, ವೇಲು ಯಾವುದೇ ಬಟ್ಟೆಯಲ್ಲಾಗಲಿ ಬಿಡಿ, ಒಂದಷ್ಟಷ್ಟು ಉದ್ದ ಪೀಸಸ್ ಕಟ್ ಮಾಡ್ಕೊಬಿಡ್ಬೇಕು. ಇದನ್ನು ಫಸ್ಟು ಆ ರೌಂಡ್ ಕಟ್ ಮಾಡಿರ್ತೀರಲ್ಲ ಬಾಟಲ್ದು, ಗಂಟು ಹಾಕಬೇಕು. ಮತ್ತು ಒಳಗಡೆಯಿಂದ ಹಿಂಗೆ ಸೇರಿಸ್ಬಿಟ್ಟು ಮಧ್ಯದಲ್ಲಿ ಹಿಂಗೆ ಎಳ್ದಿದ್ದೀರಂತಂದರೆ ಮತ್ತೆ ಮಧ್ಯಕ್ಕೆ ಒಳಗಡೆಗೆ ಹಾಕಿ ಹಿಂಗೆ ಎಳೆದ್ರೆ ಗಂಟು ಬೀಳ್ತಾ ಇರುತ್ತೆ. ನೋಡಿ, ಮತ್ತೆ ತೋರಿಸ್ತೀನಿ. ಫಸ್ಟ್ ರೌಂಡ್ ಮಾತ್ರ ನೀವು ಕೈಯಲ್ಲೇ ಮಾಡ್ಕೋಬೇಕು. ನೋಡಿ, ಸೇಮ್ ಹಿಂಗೆ ಹಿಂಗೆ ಎಳಿಬೇಕು, ಮಧ್ಯಕ್ಕೆ ಹಿಂಗೆ ಹಾಕ್ಕೊಂಡು ಹಿಂಗೆ ಎಳಿತಾ ಇದ್ದರೆ ರೌಂಡಾಗಿ ಬರುತ್ತೆ. ಜಾಸ್ತಿ ಟೈಟಾಗಿ ಎಳಿಬೇಡಿ, ಜಾಸ್ತಿ ಲೂಸಾಗೂ ಬೇಡ. ಒಂದು ಸ್ವಲ್ಪ ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೇಮ್ ಹಿಂಗೆ ನೀವು ತಗೊಂಡಿರ್ತೀರಲ್ಲ ಬಟ್ಟೆ ಪೀಸು, ಎಷ್ಟುದ್ದ ಇದೆಯೋ ಅಷ್ಟುದ್ದ ಮಾಡ್ಕೊಬಿಡಿ. ಮತ್ತು ನಾನು ತೋರಿಸ್ತೀನಿ, ಫುಲ್ ರೌಂಡ್ ಒಂದು ರೌಂಡ್ ಆಗೋಗ್ಬಿಡ್ಬೇಕು. ನಾನು ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಅಂತ ಸ್ವಲ್ಪ ನಿಧಾನವಾಗಿ ಮಾಡ್ಕೊತಾ ಇದ್ದೀನಿ. ನೀವಿನ್ನೂ ಬೇಗ ಬೇಗನೆ ಮಾಡ್ಕೋಬೋದು. ಏನು ಗಂಟು ಹಾಕ್ಕೊಂಡು ಬರೋದಷ್ಟೇ. ನೋಡಿ, ಅದ್ರೊಳಗಡೆಗೆ ಸೇರಿಸಿ ಹಿಂಗೆ ಮಧ್ಯಕ್ಕೆ ಹಿಂಗೆ ಅದ್ರ ಮಧ್ಯಕ್ಕೆ ಹಿಂಗೆ ಒಳಗಡೆಗೆ ಹಾಕ್ಕೊಂಡ್ರೆ ಗಂಟು ಬೀಳ್ತಾ ಇರುತ್ತೆ. ಇದು ಬೇಗ ಬೇಗನೆ ಆಗುತ್ತೆ. ಮತ್ತು ಹಳೆ ಬಟ್ಟೆಗಳು ಸಾಮಾನ್ಯವಾಗಿ ನಮ್ಮ ಹತ್ರ ಇರುತ್ತಲ್ವ. ನೋಡಿ, ಒಂದು ರೌಂಡ್ ಆಗೋಯ್ತು. ಮತ್ತು ಸೇಫ್ಟಿ ಪಿನ್ ತಗೋಬೇಕು ನೀವು. ಲಾಸ್ಟ್ ಎಡ್ಜಸ್ಗೆ ಒಂದು ಸೇಫ್ಟಿ ಪಿನ್ ಹಾಕ್ಕೊಬಿಡಿ. ಸೇಫ್ಟಿ ಪಿನ್ ಹಾಕ್ಕೊಬಿಟ್ಟು ಮತ್ತು ಗ್ಯಾಪ್ ಇತ್ತಲ್ಲ ನೋಡಿ, ತೋರಿಸ್ತೀನಿ. ನಾವು ಫಸ್ಟೇ ಈ ಥರ ಎಣೆದುಕೊಂಡು ಬಂದಿದ್ವಲ್ಲ, ಆ ಮಧ್ಯದಲ್ಲಿ ನೋಡಿ ಈ ಥರ ಗ್ಯಾಪ್ ಇರೋ ಹತ್ರ ಅದ್ರ ಒಳಗಡೆ ಸೇಫ್ಟಿ ಪಿನ್ ಹಾಕ್ಬಿಟ್ಟು ನಿಧಾನವಾಗಿ ಹಿಂಗೆ ಸೇಫ್ಟಿ ಪಿನ್ ಎಳೀರಿ. ಮತ್ತು ಅದ್ರ ಮಧ್ಯೆ ಒಳಗಡೆಗೆ ಹಾಕ್ಬಿಟ್ಟು ಹಿಂಗೆ ಎಳೀರಿ. ಹಿಂಗೆ ಎಳೆದ್ರೆ ಗಂಟು ಬೀಳ್ತಾ ಇರುತ್ತೆ. ಲೆಗಿನ್ಸ್ ಪ್ಯಾಂಟುಗಳು ನನ್ನ ಹತ್ರ ಎರಡು ಕಲರ್ ಇತ್ತು, ಪಿಂಕು ಮತ್ತು ವೈಟು. ನಾನು ವೈಟ್ ಮತ್ತು ಪಿಂಕ್ ಕಾಂಬಿನೇಷನಲ್ಲಿ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಇನ್ನೂ ಬೇರೆ ನಿಮಗೆ ನಿಮ್ಮ ಮನೇಲಿ ಲೆಗಿನ್ಸ್ ಪ್ಯಾಂಟ್ ಯಾವ ಕಲರ್ ಇದೆಯೋ ಹಂಗೆ ಡಬಲ್ ಕಲರಲ್ಲಿ ಮಾಡ್ಕೋಬೋದು. ಇಲ್ಲ ಹಳೆ ಸೀರೆಗಳು ಡಬಲ್ ಕಲರ್ ಇದೆ, ಇಲ್ಲ ಮಕ್ಕಳ ಟೀ ಶರ್ಟ್ಸು ಅಷ್ಟೇ. ನಾವು ಜಾಸ್ತಿ ಏನು ಮಾಡ್ತೀವಿ, ಮಕ್ಕಳು ಬೇಗ ಹರಿದಾಗ್ತಾ ಇರ್ತಾರೆ, ಇಲ್ಲ ಶೇಡ್ ಆಗಿಬಿಟ್ಟಿರುತ್ತೆ, ಆ ಟೀ ಶರ್ಟ್ ಬಟ್ಟೆ ಬೇಕಾದರೂ ತಗೊಂಡು ಡಬಲ್ ಕಲರಲ್ಲಿ ಮಾಡ್ಕೊಳ್ಳಿ. ಇಲ್ಲ ಸಿಂಗಲ್ ಒಂದೇ ಕಲರ್ ಇದೆ ನಮ್ಮ ಹತ್ರ ಅನ್ನೋರು ಸಿಂಗಲ್ ಕಲರಲ್ಲೇ ಮಾಡ್ಕೋಬೋದು. ಇದೇನು ಟೈಮು ತಗೊಳ್ಳಲ್ಲ, ಬೇಗನೂ ಆಗುತ್ತೆ. ಇವಾಗ ಲೆಗಿನ್ಸ್ ಪ್ಯಾಂಟು ಚೆನ್ನಾಗಿರುತ್ತೆ ಅಂತ ನಾವೇನು ಮಾಡ್ತೀವಿ, ಹರಿದ್ಬಿಟ್ಟು ಜಾಸ್ತಿ ಕ್ಲೀನಿಂಗ್ಗೆ ನೀರೆಲ್ಲ ಒರೆಸೋಕ್ಕೆ ಕ್ಲೀನಿಂಗ್ ಯೂಸ್ ಮಾಡ್ತಾ ಇರ್ತೀವಲ್ಲ, ಹಂಗೆ ಮಾಡ್ಕೊಳ್ಳೋ ಬದಲು ನೀವು ಈ ಥರ ಮಾಡ್ಕೋಬೋದು. ಎಲ್ಲ ಉದ್ದುದ್ದಕ್ಕೆ ಅರ್ದ್ಕೊಬಿಡಬೇಕು. ಅರ್ದ್ಕೊಂಡು ಒಂದು ಸೇಫ್ಟಿ ಪಿನ್ ಇದ್ದರೆ ಸಾಕು. ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಮಾಡ್ಕೊಂಡು ಬರ್ಬೋದು ನೀವು. ನೋಡಿ, ಗಂಟು ಹಾಕ್ಕೊಂಡು ಬರ್ತಾ ಇದ್ದೀನಲ್ಲ, ನೀವು ಮತ್ತೆ ರೌಂಡ್ಗಳಿಗೆ ಏನು ಮಾಡಬೇಕಂದ್ರೆ ಈ ಥರ ಗ್ಯಾಪ್ ಇರೋ ಹತ್ರ ಎರಡೆರಡು ಗಂಟು ಹಾಕ್ಕೋಬೇಕು. ಒಳಗಡೆಯಿಂದ ಸೇರಿಸಿ ಡಬಲ್ ಗಂಟು ಹಾಕ್ಕೊಂಡು ಬನ್ನಿ, ಬೇಗ ಆಗುತ್ತೆ. ಇವಾಗ ಫಸ್ಟ್ ನಾವು ಸಿಂಗಲ್ ಗಂಟು ಹಾಕಿರ್ತೀವಲ್ಲ, ಮತ್ತು ಅದೇ ಗ್ಯಾಪಲ್ಲೇ ಒಂದು ಎರಡೆರಡು ಗಂಟು ಹಾಕ್ಕೊಂಡು ಬಂದರೂ ಜಾಸ್ತಿ ಅಂದರೆ ನೋಡೋಕ್ಕೂ ಚೆನ್ನಾಗಿರುತ್ತೆ ಮತ್ತು ಬೇಗ ಆಗುತ್ತೆ, ಅಷ್ಟು ಟೈಮ್ ಏನು ತಗೊಳ್ಳಲ್ಲ.
ಹಿಂಗೆ ತೆಗೆದುಬಿಟ್ಟು ಅಕಸ್ಮಾತಾಗಿ ಇವಾಗ ಎರಡು ಜಾಯಿಂಟ್ ಮಾಡಬೇಕಂದ್ರೆ ನಾನು ಮೊದಲೇ ಹೇಳಿದೆ, ನೀವು ಸೂಜಿ ದಾರದಲ್ಲಿ ಬೇಕಾದರೂ ಹೊಲ್ಕೋಬೋದು ನಿಮಗೆ ಜಾಸ್ತಿ ದಿನ ಬಾಳಿಕೆ ಬರಬೇಕಂದ್ರೆ. ಇಲ್ಲ ಅಂತಂದರೆ ಗಂಟು ಚಿಕ್ಕದಾಗಿ ಎರಡು ಹಿಡ್ಕೊಂಡು ಗಂಟು ಹಾಕ್ಕೊಬಿಡಿ. ಏನು ನಿಮ್ಗೆ ಹೆಂಗೆ ಇಷ್ಟ ಇದ್ದರೆ ಹಂಗೆ ಟ್ರೈ ಮಾಡಿ. ಮತ್ತು ಸೇಫ್ಟಿ ಪಿನ್ ಹಾಕ್ಬಿಡಿ, ಲಾಸ್ಟ್ ಎಡ್ಜಸ್ಗೆ ಸೇಫ್ಟಿ ಪಿನ್ ಹಾಕ್ಬಿಟ್ಟು ಮತ್ತೆ ಎಣ್ಕೊಂಡು ಬರೋದು. ಸೇಮ್ ಗಂಟು ಹಾಕ್ಕೊಂಡು ಬರ್ತಾ ಇರಬೇಕು. ನಾನು ತಗೊಂಡಿರೋ ಕಲರ್ಸಲ್ಲಿ ವೈಟು ಮತ್ತು ಪಿಂಕ್ ಅಲ್ಲ, ನೀವಿನ್ನೂ ಬೇರೆ ಕಾಂಬಿನೇಷನಲ್ಲಿ ಬೇಕಾದರೆ ಮಾಡ್ಕೊಳ್ಳಿ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಮಾಡ್ಕೊಂಡು ಬರಬೇಕು. ವೇಸ್ಟ್ ಬಟ್ಟೆಗಳು ನೀವು ಇನ್ಮೇಲೆ ಬಿಸಾಕಕ್ಕೆ ಹೋಗಬೇಡಿ, ಯಾವುದೇ ಬಟ್ಟೆ ಇರಲಿ ಬಿಡಿ, ಅದನ್ನು ನಾವು ರೀಯೂಸ್ ಮಾಡ್ಕೋಬೋದು. ಆಚೆಯಿಂದ ಹಣ ಕೊಟ್ಟು ನಾವು ತರ್ತೀವೆಲ್ಲ, ಹಣ ಕೊಟ್ಟು ತರೋ ಬದಲು ಮನೆಯಲ್ಲಿ ಹಳೆ ಬಟ್ಟೆಗಳು ಬಿಸಾಕಿ ಇಲ್ಲ ಹಂಗೆ ಎತ್ತಿಕ್ಕೋ ಬದಲು ಈ ಥರ ಒಂದು ಸತಿ ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಅಂತೂ ಬಂದು ನನಗೊಂದು ಕಮೆಂಟ್ ಹಾಕಿ. ನೋಡಿ, ಗಂಟು ಹಾಕ್ಕೊಂಡು ಬರ್ತಾ ಇದ್ದೀನಿ. ಒಳಗಡೆಯಿಂದ ಹಿಂಗೆ ತೆಗೆದುಬಿಡಿ. ಅಕಸ್ಮಾತ್ ಅಲ್ಲಿ ಬರಲಿಲ್ಲ ಅಂದರೆ ಹಿಂಗೆ ಒಳಗಡೆಯಿಂದ ಹಿಂಗೆ ಎಳೆದ್ರೆ ಬಂದುಬಿಡುತ್ತೆ ನೀಟಾಗಿ. ಹಿಂಗೆ ಗಂಟು ಹಾಕ್ಕೊಂಡು ಬರಬೇಕಷ್ಟೆ. ಫುಲ್ ಆ ರೌಂಡ್ ಇತ್ತಲ್ಲ, ನಿಮಗೆ ರೌಂಡಾಗೇ ಬರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ ಈ ಥರ ಮಾಡಿಕೊಂಡು ಬಂದರೆ. ನೋಡಿ, ಒಳಗಡೆಗೆ ಸೇರಿಸ್ಬಿಟ್ಟು ಮತ್ತೆ ನಾನು ಎರಡೆರಡು ಗಂಟು ಹಾಕ್ಕೊಂಡು ಬರ್ತಾ ಇದ್ದೀನಿ. ಎಲ್ಲ ಗಂಟುಗಳು ಆಗೋದ್ಮೇಲೆ ನಿಮಗೆ ಇದು ಫುಲ್ ವೈಟ್ ಕಲರ್ ಆಗೋದ್ಮೇಲೆ ಬೇರೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ನೀವು ಮಾಡ್ಕೊಳ್ಳಿ. ನಾನು ಫಸ್ಟೇ ಎಲ್ಲ ಬಟ್ಟೆನ ಅರ್ದ್ಬಿಟ್ಟಿಟ್ಟಿದ್ದೆ, ನೀವು ಅಷ್ಟೇ ಇವಾಗ ಈ ಥರ ಮಾಡ್ಕೊಳ್ಳೋ ಫಸ್ಟು ನಾನು ಫಸ್ಟಲ್ಲಿ ತೋರಿಸ್ಲಿಲ್ಲ ಕಟ್ ಮಾಡಿರೋದೇನು. ನೀವು ಒಂದಷ್ಟಷ್ಟು ಉದ್ದ ಎಲ್ಲ ಬಟ್ಟೆ ನಿಮ್ಮ ಮನೇಲಿ ಯಾವ ಬಟ್ಟೆ ಇದೆಯೋ, ಪ್ಲಾಜೋ ಪ್ಯಾಂಟು ಇಲ್ಲ ಈ ಥರ ಲೆಗಿನ್ಸು ಟೀ ಶರ್ಟ್ ಯಾವುದೇ ಬಟ್ಟೆದಾಗಲಿ ಫಸ್ಟು ಒಂದು ಅಷ್ಟಷ್ಟು ಉದ್ದ ಕಟ್ ಮಾಡಿಬಿಡ್ಬೇಕು. ಮತ್ತು ಎಳಿಬೇಕು ಆ ಬಟ್ಟೆನ ಚೆನ್ನಾಗಿ ಈ ಥರ ನೋಡಿ. ಲೆಗಿನ್ಸ್ ಪ್ಯಾಂಟ್ಗಳೇನಾಗುತ್ತೆ ಅಂದರೆ ಹಿಗ್ಗುತ್ತೆ ಈ ಥರ. ನೀವು ಹೆಂಗೆ ಹಿಂಗೆ ಎಳೆದ್ರೆ ಎಷ್ಟು ಉದ್ದುದ್ದ ಆಗೋಗುತ್ತಲ್ಲ, ಹಿಂಗೆ ಸ್ವಲ್ಪ ಎಳೆದ್ಬಿಟ್ಟು ಉಂಡೆ ಕಟ್ಬೋದು, ಇಲ್ಲ ಹಂಗೆ ಬೇಕಾದರೂ ಇಟ್ಬಿಡಿ. ನೋಡಿ, ವೈಟ್ ಕಲರು ನಂದು ಕಂಪ್ಲೀಟ್ ಆಗ್ತಾಯಿದೆ. ಇನ್ನೇನು ಲಾಸ್ಟ್ ಆಯಿತು ವೈಟ್ ಕಲರು. ನಾನು ಪಿಂಕ್ ಕಲರ್ ತಗೊತಾ ಇದ್ದೀನಿ. ಸೇಮ್ ಫಸ್ಟಲ್ಲಿ ನಾವು ಹೆಂಗೆ ಗಂಟು ಹಾಕ್ಕೊಂಬಂದ್ವೋ ಪಿಂಕ್ ಕಲರ್ ಲೆಗಿನ್ಸ್ ಪ್ಯಾಂಟು ಅಷ್ಟೇ ನಾನು ಹಿಂಗೆ ಗಂಟು ಹಾಕ್ಕೊಂಡು ಬರ್ತಾ ಇದ್ದೀನಿ. ನೋಡಿ, ಒಂದೇ ನಾನು ಫಸ್ಟೇ ಹೇಳಿದ್ನಲ್ಲ, ಆ ಗ್ಯಾಪಲ್ಲಿ ಎರಡು ಗಂಟು ಹಾಕ್ಕೋಬೇಕು. ನೋಡಿ, ಆ ಗ್ಯಾಪಲ್ಲಿ ನಾನು ಎರಡೆರಡು ಗಂಟು ಹಾಕ್ಕೊತಾ ಇದ್ದೀನಿ. ಹಿಂಗೆ ಎರಡೆರಡು ಗಂಟು ಹಾಕ್ಕೊಂಡೇ ಬನ್ನಿ. ನಿಮಗೆ ಲಾಸ್ಟ್ ಆಗೋವರೆಗೂ ಪಿಂಕ್ ಕಲರು ಇವಾಗ ಎಷ್ಟು ಬಟ್ಟೆ ಹರ್ಕೊ ಪೀಸಸ್ ನೀವು ಮಾಡ್ಕೊಂಡಿರ್ತೀರಲ್ಲ ಆ ಬಟ್ಟೆನಷ್ಟೇ ಈ ಥರ ಎರಡೆರಡು ಗಂಟು ಹಾಕ್ಕೊಂಡು ಬರಬೇಕು. ಇದು ಬಾಳ್ಕೆನೂ ಚೆನ್ನಾಗಿ ಬರುತ್ತೆ. ಇದನ್ನ ಈ ಮ್ಯಾಟು ನೋಡಿ ನೋಡೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ಜಾಸ್ತಿ ಅಂದರೆ ಇವಾಗ ಮಳೆಗಾಲದಲ್ಲಿ ಏನಾಗುತ್ತೆ, ನಮಗೆ ಎಷ್ಟನ್ನ ಮ್ಯಾಟ್ ಇರಲಿ ಬಿಡಿ ಕಮ್ಮಿ ಬರುತ್ತೆ. ಮನೆಯಲ್ಲಿ ಮಳೆ ಬೀಳ್ತಾ ಇರುತ್ತೆ, ಮಕ್ಕಳು ತೇವ ಮಾಡಿಬಿಟ್ಟಿರ್ತಾರೆ, ಇಲ್ಲ ಕಾಲೆಲ್ಲ ಒರೆಸಿ ತೇವ ಆಗಿರುತ್ತಲ್ಲ ಮ್ಯಾಟ್ಗಳು. ಮತ್ತು ಜಾಸ್ತಿ ಮಳೆಯೆಲ್ಲ ಬೀಳುವಾಗ ನಮಗೆ ಮ್ಯಾಟ್ಗಳು ಕಮ್ಮಿ ಇದ್ದಾಗ ಒಂಥರ ಸ್ಮೆಲ್ ಬಂದುಬಿಡುತ್ತೆ ಮ್ಯಾಟ್ಗಳಲ್ಲಿ. ಆ ಟೈಮಲ್ಲಿ ನೀವು ಈ ಥರ ಮ್ಯಾಟ್ಗಳು ಮಾಡಿ ಇಟ್ಕೊಬಿಟ್ರೆ ಹಳೆ ಬಟ್ಟೆಗಳಲ್ಲಿ ಒಂದು ಎರಡು ಮೂರು ಮಾಡಿ ಇಟ್ಕೊಂಡಿದ್ದೀರಂತಂದರೆ ಮಳೆಗಾಲದಲ್ಲಂತೂ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಇದಕ್ಕೇನು ಹೊಲಿಗೆ ಯಂತ್ರನೂ ಬೇಡ. ಅಕಸ್ಮಾತಾಗಿ ನಾವು ಸೂಜಿ ದಾರದಲ್ಲಿ ಹೊಲ್ಕೊಳ್ಳಲ್ಲ, ನಾವು ಗಂಟು ಹಾಕ್ಕೊಂಡು ಹೋಗ್ತೀವಿ, ನಮಗೆ ಕಷ್ಟ ಅನ್ನೋರು ನಿಮಗೆ ನಿಮ್ಮ ಚಾಯ್ಸು, ನೀವು ಹೆಂಗೆ ಬೇಕಾದರೂ ಮಾಡ್ಕೋಬೋದು. ನೋಡಿ, ಪಿಂಕ್ ಕೂಡ ಲಾಸ್ಟ್ ಬಂದುಬಿಡ್ತಾ ಇದೆ ನಂದು.
ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಸೇಮ್ ನಾನು ಮೊದಲಲ್ಲಿ ಹೇಳಿದ್ನಲ್ಲ ಹಂಗೆ ಆ ಗ್ಯಾಪ್ ಒಳಗೆ ಹಾಕಿ ಗಂಟು ಹಾಕ್ಕೊಂಡು ಬರೋದು. ನನಗೆ ಒಂದು ಹದಿನೈದು ನಿಮಿಷ ತಗೊಂತು ಇದು ಮಾಡೋಕ್ಕೆ, ಜಾಸ್ತಿ ಟೈಮ್ ಕೂಡ ತಗೊಳ್ಳಿಲ್ಲ. ಈ ಮ್ಯಾಟ್ನು ನೀವು ಡೋರ್ ಮ್ಯಾಟಾಗಿ ಬಳಸ್ಬೋದು. ಇಲ್ಲ ನಾವು ಡೋರ್ ಮ್ಯಾಟ್ ಆಗಿ ಬೇಡ, ನಾವು ನಮ್ಮ ಚೇರ್ಸ್ ಎಲ್ಲ ಇರುತ್ತಲ್ಲ, ಚೇರ್ ಮೇಲೆ ಪ್ಲಾಸ್ಟಿಕ್ ಚೇರ್ ಮೇಲೆ ಕುತ್ಕೊತಾ ಇರ್ತೀವಿ, ಪ್ಲಾಸ್ಟಿಕ್ ಚೇರ್ ಮೇಲೆ ಕೂಡ ನೀವು ಹಾಕ್ಕೊಂಡು ಕೂತ್ಕೋಬೋದು, ಹಂಗೂ ನೋಡೋಕೆ ಚೆನ್ನಾಗಿರುತ್ತೆ. ಅದು ನೀವೇ ಇವಾಗ ಹಳೆ ಬಟ್ಟೆಗಳು ಬಿಸಾಕೋ ಬದಲು ಈ ಥರ ಯೂಸ್ ಮಾಡ್ಕೋಬೋದು. ನೋಡಿ, ಪಿಂಕ್ ಕಲರ್ ಕೂಡ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಲ್ಲ, ನಾನು ಗ್ಯಾಪ್ಗೆ ಎರಡೆರಡು ಸತಿ ಗಂಟು ಹಾಕ್ಕೊಂಡು ಬರ್ತಾ ಇದ್ದೀನಿ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಫಸ್ಟ್ ಟೈಮ್ ಮಾಡೋರಿಗೆ ಸ್ವಲ್ಪ ಒಂಥರ ಕನ್ಫ್ಯೂಸ್ ಆಗ್ಬೋದು. ಆದರೆ ಮತ್ತೆ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ಬೇಕಂದರೆ ನನ್ನ ವಿಡಿಯೋ ನೋಡಿ ಬೇಗ ಬೇಗನೆ ಮಾಡ್ಕೊಬಿಡ್ತೀರಿ. ಲಾಸ್ಟ್ ಇನ್ನೇನು ಬಂದುಬಿಡುತ್ತೆ, ಇನ್ನೇನು ಲಾಸ್ಟ್ ಆದಾಗ ನೀವೇನು ಮಾಡಬೇಕಂತಂದರೆ, ನಮಗೆ ನಾವು ಸೂಜಿ ದಾರದಲ್ಲಿ ಲಾಸ್ಟ್ ಎಡ್ಜಸ್ಟ್ನ ಹೊಲ್ಕೊತೀವಿ ಅನ್ನೋರು ಹೊಲ್ಕೋಬೋದು. ಇಲ್ಲಿ ನಾನೇನು ಹೊಲಿತಾ ಇಲ್ಲ, ನಾನು ಗಂಟು ಹಾಕ್ಕೊತಾ ಇದ್ದೀನಿ. ಅಂದರೆ ಲಾಸ್ಟ್ ಎಡ್ಜಸ್ ಬಂದಾಗ ನೋಡಿ ಎರಡು ಗಂಟು ಗಂಟು ಹಾಕಿರೋ ಹತ್ರನೇ ಮತ್ತೆ ಇನ್ನೊಂದು ಸತಿ ಗಂಟು ಹಾಕ್ಕೊಬಿಡಿ. ಎರಡು ಸತಿ ಹಿಂಗೆ ಗಂಟು ಹಾಕ್ಬಿಟ್ಟು ಎಕ್ಸ್ಟ್ರಾ ಏನಾದರೂ ದಾರ ಇದ್ದರೆ ನೋಡಿ, ಒಂದಷ್ಟುದ್ದ ಎಕ್ಸ್ಟ್ರಾ ಇತ್ತಲ್ಲ ಪೀಸ್ ಬಟ್ಟೆದು, ಇದನ್ನು ಕಟ್ ಮಾಡಿಬಿಡಿ. ನೋಡಿ, ಸಿಂಪಲ್ಲಾಗಿ ಒಂದು ರೂಪಾಯಿ ನಾವು ಖರ್ಚು ಮಾಡ್ದೀರಾ ಕಡಿಮೆ ಸಮಯದಲ್ಲಿ ವೇಸ್ಟ್ ಬಟ್ಟೆಗಳಲ್ಲೇ ನಾವು ಮಾಡ್ಕೋಬೋದು. ಟ್ರೈ ಮಾಡಿ, ಟ್ರೈ ಮಾಡಿದ್ರೆ ಬಂದು ಕಾಮೆಂಟ್ ಹಾಕಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.